ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಸಂಡೂರು ತಾಲೂಕು ತಹಶೀಲ್ದಾರರ ಕಚೇರಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ BR Ambedkar ರವರ ಜಯಂತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಳ್ಳಾರಿ ಜಿಲ್ಲಾ ಸಂಸದರಾದ ತುಕಾರಾಂ ರವರು ಮಾತನಾಡಿ, ನಾವು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಆದರ್ಶವನ್ನು ನಾವೆಲ್ಲರೂ ಪಾಲಿಸಬೇಕಾಗಿದೆ. ಘೋರ್ಪಡೆ ಮತ್ತು ಲಾಡ್ ಕುಟುಂಬಗಳು ಅಂಬೇಡ್ಕರ್ ರವರ ತತ್ವ ಮತ್ತು ಆದರ್ಶವನ್ನು ಪಾಲಿಸುತ್ತಾ ಬಂದಿದ್ದು, ಅದೇ ರೀತಿ ನಾನು ಸಹ ಅಂಬೇಡ್ಕರ್ ರವರ ಸಂವಿಧಾನದ ಮೀಸಲಿನಿಂದಾಗಿ ಶಾಸಕ ಹಾಗೂ ಸಂಸದನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದರು. ನಂತರ ಸಂಡೂರಿನ ಶಾಸಕಿಯಾದ ಶ್ರೀಮತಿ ಅನ್ನಪೂರ್ಣ ತುಕಾರಾಂ ರವರು ಮಾತನಾಡಿ, ಅಂಬೇಡ್ಕರ್ ರವರ ತತ್ವ ಸಿದ್ಧಾಂತವನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಈ ಜಯಂತಿಯ ಆಚರಣೆ ಮಾಡುವುದು ಸಾರ್ಥಕವಾಗುತ್ತದೆ. ಭಾರತೀಯರಾದ ನಾವುಗಳು ಯಾವುದೇ ದುಶ್ಚಟಗಳಿಗೆ ಒಳಗಾಗದೆ, ಆಡಂಬರವಿಲ್ಲದೆ ಒಳ್ಳೆಯ ನೈತಿಕ ಜೀವನ ನಡೆಸಿದರೆ ಉತ್ತಮ ಜೀವನ ಕಂಡುಕೊಳ್ಳುವಲ್ಲಿ ಈಗಿನ ಯುವಕರು ಯಶಸ್ವಿಯಾಗಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅನಿಲ್ ಕುಮಾರ್, ವಿರಕ್ತ ಮಠದ ಪ್ರಭು ಮಹಾಸ್ವಾಮೀಜಿ, ಸಿಪಿಐ ಮಹೇಶ್ ಗೌಡ, ತಾಲೂಕು ಪಂಚಾಯಿತಿಯ ಮಡಗಿನ ಬಸಪ್ಪ, ಸಮಾಜ ಕಲ್ಯಾಣ ಇಲಾಖೆಯ SK Venkatesh, ಶಿಕ್ಷಣ ಇಲಾಖೆಯ ಡಾಕ್ಟರ್ IR ಅಕ್ಕಿ, ಪುರಸಭೆ ಅಧ್ಯಕ್ಷ ಸಿರಾಜ್ ಹುಸೇನ್, ಮುಖ್ಯಾಧಿಕಾರಿ Jayanna, Aihole Ningappa, Shivalingappa, HH Shivakumar, BG Siddanagouda, Vaddatti Ambareesh, D Krishnappa, Durgamma, Devadas ಹಾಗೂ ಇತರರು ಪಾಲ್ಗೊಂಡಿದ್ದರು. ವರದಿಗಾರರು ರಾಜು ಪಳ್ಳೆಗರ್, A2Z TV, Sandur taluk.
ಅದ್ದೂರಿಯಾಗಿ ಮುಂಜಾನೆ 9 ಗಂಟೆಗೆ ನಾವು ಇವತ್ತು ಮೆರವಣಿಗೆಯನ್ನು ಪ್ರಾರಂಭ ಮಾಡಿ ಇವತ್ತು ನಮ್ಮ ಸಂಡೂರಿನ ಎಲ್ಲ ಬೀದಿಗಳಲ್ಲಿ ಇವತ್ತು ವಿಜೃಂಭಣೆಯಿಂದ ಎಲ್ಲರೂ ಯುವಕರು ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಿರಿ. ನಾನು ಇವತ್ತು ಕೇಳ್ಕೊಳ್ಳೋದಿಷ್ಟೇ, ಶುಭಾಶಯದೊಂದಿಗೆ ಯಾವತ್ತೂ ಕೂಡ ಬಾಬು ಜಗಜೀವನರಾಮ್ ಅಂಬೇಡ್ಕರ್ ಅವರ ಒಂದು ವರ್ಷಕ್ಕೊಂದಂತೆ ಅಂತಾನೆ ನಾವು ದಿನನಿತ್ಯದಲ್ಲಿ ಕೂಡ ಒಂದು ಯಶಸ್ಸಿನ ಹಾದಿನಲ್ಲಿ ನಾವೆಲ್ಲರೂ ಕೂಡ ಜನ್ಮದಿನ ಆಚರಿಸೋಣ ಅಂತಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು ಪ್ರವೃತ್ತಿಯನ್ನು ತಾವು ಇಟ್ಕೋಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೇನೆ. ಯಾವತ್ತು ನಾವು ಇವತ್ತು ಹಿಂದೆ ಕೂಡ ಘೋರ್ಪಡೆ ಕುಟುಂಬದವರು ಸಂತೋಷ್ ಲಾಡ್ ಸಾಹೇಬ್ರು ಅಂತ ಇಲ್ಲೇ ಮಠ ನಾವೆಲ್ಲರೂ ಕೂಡ ರಾಜಕಾರಣ ಮಾಡ್ಕೊಂಡು ಬಹಳ ಆತ್ಮೀಯವಾಗಿ ಇವತ್ತೇನು ಈ ಒಂದು ಜಯಂತಿನಲ್ಲಿ ನಾವೆಲ್ಲರೂ ಭಾಗವಹಿಸಿ ಆಚರಣೆ ಮಾಡ್ತಾ ಇದ್ವಿ. ಇವತ್ತು ಸಂವಿಧಾನಕ್ಕೆ ಮತ್ತು ನಮ್ಮ ವ್ಯವಸ್ಥೆಗೆ ಪ್ರಾಮಾಣಿಕವಾಗಿ ಕಳಂಕ ತರದಲ್ಲೇ ಕಳಸ ಇಕ್ಕಂತ ಕೆಲಸ ನಾವು ಸಂಡೂರು ತಾಲೂಕಿನಲ್ಲಿ ಇವತ್ತು ಮಾಡ್ಕೊಂಡು ಬಂದಿದ್ವಿ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ದಿನ ಜನರಿಗೆ ಬದುಕಿಗೆ ಬೇಕಾದಂತ ಒಂದು ಮೌಲ್ಯಗಳು ಜೊತೆಗೆ ಇವತ್ತು ನಾವೇನು ಕನಸುಗಳನ್ನ ನಾವು ಕಂಡಿದ್ವಿ, ಅದು ಕೊಡ್ತಕ್ಕಂತ ಒಂದು ಪ್ರಾಮಾಣಿಕ ಕೆಲಸ ಈ ಒಂದು ಸಂವಿಧಾನದ ವ್ಯವಸ್ಥೆನಲ್ಲಿ ನಾವೆಲ್ಲರೂ ನಾವು ಮಾಡ್ಕೊಂಡು ಬಂದಿದೀವಿ. ಹಿಂದೆ ಕೂಡ ಘೋರ್ಪಡೆ ಸಾಹೇಬ್ರು ನಾವೆಲ್ಲರೂ ನೆನೆಸಿದಾಗ ನಾವು ಮೀಸಲಾತಿ ಕೊಡ್ತಕ್ಕಂಥದ್ದು ಇರ್ಬೋದು, ಸಂವಿಧಾನದ ಮೌಲ್ಯಗಳನ್ನ ಎತ್ತಿ ಹಿಡಿದು ಆಗಿನ ಕಾಲಕ್ಕೆ ಏನ್ ಬಜೆಟ್ಗಳು ಇರ್ತಾ ಇದ್ವು, ಇವತ್ತು ನೀರಾವರಿ ಕಾರ್ಯಕ್ರಮಗಳು ಇರ್ಬೋದು ಮಾಡ್ಕೊಂಡು ಬಂದಿದ್ದಾರೆ. ಜೊತೆಗೆ ಸಂತೋಷ್ ಲಾಡ್ ಸಾಹೇಬ್ರು ಕೂಡ ಇವತ್ತು ಸಂಡೂರು ತಾಲೂಕಿನಲ್ಲಿ ನಮಗೆಲ್ಲ ಒಂದು ನಾಂದಿಯ ಒಂದು ಹೆಜ್ಜೆ ಗುರುತುಗಳು ಕೂಡ ನಮಗೆ ಪ್ರಾಮಾಣಿಕವಾಗಿ ಹಾಕಿದ್ದಾರೆ. ಸರ್ವ ಜನಾಂಗೀಯ ಶಾಂತಿಯ ತೋಟವಾಗಿಯಪ್ಪ ಇವತ್ತಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬು ಜಗಜೀವನರಾವ್ಗಳ ಒಂದು ಕನಸೇನಿತ್ತು, ಪ್ರಾಮಾಣಿಕವಾಗಿ ನನಸು ಮಾಡ್ತಕ್ಕಂಥ ಕೆಲಸ ನಮ್ಮ ಸಂಡೂರಿನಲ್ಲಿ ನಮ್ಮ ಹಿರಿಯರು ಮಾಡ್ಯಾರಂತ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದನ್ನ ನಮ್ಮ ಪುಣ್ಯ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿ ಅಡಿನಲ್ಲಿ ನಾನು ಕೂಡ ಮೊದಲನೇ ಬಾರಿ 2008ರಲ್ಲಿ ಇವತ್ತು ಶಾಸಕನಾದೆ. ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಮಾರ್ಗದರ್ಶನ, ಎಲ್ಲರನ್ನ ಭೂಪತಿ ಸಾರ್ ಕೂಡ ನೆನೆಸ್ಬೇಕಾಗುತ್ತೆ. KSL ಸ್ವಾಮಿ ಮಾರ್ಗದರ್ಶನಗಳು, ಎಲ್ಲ ಹಿರಿಯರು ಇವತ್ತೇನು ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ ಸಂಡೂರು ತಾಲೂಕಿನಲ್ಲಿ. ನಾನು ಹೊಸದಾಗಿ ರಾಜಕಾರಣಕ್ಕೆ ಬಂದಿದ್ದೆ ಅವತ್ತಿನ ದಿನ, ನನಗೂ ಕೂಡ ಅಷ್ಟು ಅನುಭವ ಇರಲಿಲ್ಲ. ಆದ್ರೆ ಒಬ್ಬ ಯಶಸ್ವಿ ಸಂಸದೀಯ ಪಟು ಆಗ್ಲಿಕ್ಕೆ ಎಲ್ಲರ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದ ಜೊತೆಗೆ ಇವತ್ತು ಎಲ್ಲರೂ ಮುಂದಿನ ಒಂದು ಭವಿಷ್ಯ ಕಟ್ಟಂತ ಕೆಲಸ ನಾವು ಸಂಡೂರು ತಾಲೂಕಿನಲ್ಲಿ ನಾವು ಪ್ರಾಮಾಣಿಕವಾಗಿ ಮಾಡಿದ್ವಿ. ಜನಕ್ಕೆ ಬದುಕಿ ಬೇಕಾದಂತ ಒಂದು ಕೆಲಸವನ್ನು ನಾವೆಲ್ಲರೂ ಕೂಡ ನಾವು ಅಂದ್ರೆ ನಮ್ಮ ಜನ ನಮ್ಗೆ ರೆಸ್ಪೆಕ್ಟ್ ಮಾಡ್ತಾರೆ. ಸಂತೋಷ್ ಲಾಡ್ ಸಾಹೇಬ್ರು, ತುಕಾರಾಮ್ ಅವ್ರು ಬಂದಾಗ ಏನು ಆಡಳಿತ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದ್ರೆ, ಇವತ್ತು ಒಬ್ಬ ಮನುಷ್ಯ ಇಲ್ಲಿಂದ ಬಂದಾಗ ಅಂದ್ರೆ ನಕ್ಕಂತ ಹೊರಗೆ ಹೋಗ್ತಿರ್ಬೇಕು, ಅದು ನಮ್ಮ ಆಡಳಿತ. ಏನಪ್ಪಾ ಆಫೀಸ್ಗಳಲ್ಲಿ ಲಂಚ ಕೇಳ್ತಾರೆ, ಇವತ್ತು ನಮ್ ಕೆಲ್ಸಗಳು ಆಗ್ತಾ ಇಲ್ಲ, ಯಾವ್ದೋ ಒಂದು ದುರ್ಬಳಕೆ ಮಾಡ್ಕೊಂಡು ಇಂಥದ್ದು ಯಾವತ್ತು ನಮ್ಮ ಆಡಳಿತ ಬಂದ್ರೆ ಅಂತ ನೀಟ್ ಕೆಲಸ ನಾವು ಜೀವನದಾಗ ಕೂಡ ಮಾಡಿಲ್ಲ, ಸಾಯ ಮಟ್ಟ ಕೂಡ ನಾವು ಮಾಡೋದಿಲ್ಲ ಕೂಡ. ಕರೆಕ್ಟ್ ಏನಪ್ಪಾ ಮರಿಸ್ವಾಮಿ?
ಅವರ ಜಯಂತಿ ಒಂದು ದಿನಕ್ಕೆ ಸೀಮಿತವಾಗಿದೆ. ಇದು ನಿತ್ಯ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹಾಗೆ ಸಮಾಜದಲ್ಲಿ ಜಾತಿ ವ್ಯವಸ್ಥೆಯಿಂದ ಅಸಮತೋಲನವನ್ನು ನಿವಾರಿಸಿ ಎಲ್ಲರಿಗೂ ಸಮಾನವಾದ ಬದುಕುವ ಹಕ್ಕನ್ನು ಕೊಟ್ಟಂತ, ಸಮಾನವಾದ ಒಂದು ಜೀವಿಸ್ತಕ್ಕಂಥ ಒಂದು ಅವಕಾಶಗಳನ್ನು ಒದಗಿಸಿಕೊಟ್ಟಂತ, ಅದಕ್ಕೋಸ್ಕರ ಸಾಕಷ್ಟು ಹೋರಾಟಗಳನ್ನು ಮಾಡಿದಂಥ ಒಬ್ಬ ಸಮಾಜ ಚಿಂತಕ ಮತ್ತು ಮನುವಾದಿ ಮತ್ತು ಎಲ್ಲ ಜನರ ಒಂದು ಹಿತವನ್ನು ಕಾಯ್ತಕ್ಕಂಥ ಒಂದು ಇವತ್ತು ನಮ್ಮ ಇಡೀ ಪ್ರಪಂಚಕ್ಕೆ ಅತ್ಯಂತ ಶ್ರೇಷ್ಠವಾದ ಒಂದು ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಅವರು ಇವತ್ತಿಗೂ ಕೂಡ ನಮ್ಗೆಲ್ಲರಿಗೂ ಪ್ರಸ್ತುತರಾಗ್ತಾರೆ. ಅವತ್ತಿನ ದಿನಗಳಲ್ಲಿ ಏನು ಜನ ಒಂದು ಅಸಮತೋಲನದಿಂದ ತುಂಬಾ ನೊಂದುಕೊಂಡಿದ್ರು, ಕತ್ತಲೆಯಲ್ಲಿ ಬದುಕ್ತಕ್ಕಂಥ ಶೋಷಿತ ಸಮುದಾಯದವ್ರನ್ನ ಬೆಳಕಿಗೆ ತಂದು ಅವ್ರಿಗೆ ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಸಮಾಜದಲ್ಲಿ ಎಲ್ಲ ಒಂದು ವ್ಯವಸ್ಥೆಯಲ್ಲಿ ಅವ್ರಿಗೂ ಕೂಡ ಸರಿಸಮಾನವಾದ ಒಂದು ಹಕ್ಕುಗಳನ್ನು ಒದಗಿಸೋದಕ್ಕೆ ಅವರು ಮಾಡಿದಂಥ ಹೋರಾಟ ಏನಿದೆ ಅದು ಇವತ್ತಿನ ಎಲ್ಲ ನಮ್ಮ ಯುವ ಜನಾಂಗಕ್ಕೆ ಮಾದರಿ ಆಗ್ಬೇಕು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.